ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಹಣಕಾಸಿನ ತೊಂದರೆಯನ್ನು ಅನುಭವಿಸುತ್ತಿರುವಂಥ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿದ್ಯಾರ್ಥಿ ವೇತನಕ್ಕೆ ನೀವೇನಾದರೂ ಅರ್ಜಿ ಸಲ್ಲಿಸಿದ್ದೇ ಆದಲ್ಲಿ ನಿಮಗೆ 100ಕ್ಕೆ 100ರಷ್ಟು ಈ ವಿದ್ಯಾರ್ಥಿ ವೇತನ ಬಂದೇ ಬರುತ್ತದೆ. ಅದಕ್ಕೆ ನಾನು ಗ್ಯಾರಂಟಿ. ಯಾಕಂದರೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಂಥ 100ರಲ್ಲಿ 90 ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಅದರಲ್ಲೂ 60%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದು ಯಾವ ವಿದ್ಯಾರ್ಥಿ ವೇತನ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂಥ ದಾಖಲಾತಿಗಳೇನೇನು, ವಿದ್ಯಾರ್ಹತೆ ಏನು ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ವಿದ್ಯಾರ್ಥಿ ವೇತನಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಎಂಬುದನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ವಿದ್ಯಾರ್ಥಿ ವೇತನದ ಹೆಸರು ಬಂದ್ಬಿಟ್ಟು NSDL ಶಿಕ್ಷಾ ಸಹಾಯ ವಿದ್ಯಾರ್ಥಿ ವೇತನ ಅಂತೇಳಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಇದ್ರ ಬಗ್ಗೆ ಹಿಂದೆ ಒಂದು ತಿಂಗಳ ಹಿಂದೆ ಕೂಡ ವಿಡಿಯೋಗಳನ್ನ ಮಾಡಿಬಿಟ್ಟಿದೆ. ಆ ವಿಡಿಯೋನ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನೋಡಿರೋದ ಕಾರಣ ಮತ್ತು ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸುವುದು ಎಂಬುದನ್ನು ತಿಳಿಸ್ರಿ ಅನ್ನುವಂಥ ಕಮೆಂಟ್ಗಳನ್ನು ಹಾಕಿದ್ರಿ. ಆದ್ರಂತರ ಇದರಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಎಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ ಅಂದ್ರೆ 12,000 ರೂಪಾಯಿವರೆಗೂ ಕೂಡ ನಿಮಗೆ ವಿದ್ಯಾರ್ಥಿ ವೇತನ ಸಿಗ್ತೈತಿ. ಈ ವಿದ್ಯಾರ್ಥಿ ವೇತನ ಯಾಕೆ ಇಷ್ಟು ಕಡಿಮೆ ಅಂದ್ರೆ ಈ ವಿದ್ಯಾರ್ಥಿ ವೇತನವನ್ನು 100ರಲ್ಲಿ 90 ವಿದ್ಯಾರ್ಥಿಗಳಿಗೆ ನೀಡ್ತಾ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಸಮಾನವಾಗಿ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಆದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂಥ ಸಂದರ್ಶನ ಇರುವುದಿಲ್ಲ, ಯಾವುದೇ ರೀತಿಯಾದಂಥ ಲಿಖಿತ ಪರೀಕ್ಷೆ ಇರುವುದಿಲ್ಲ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಈ ವಿದ್ಯಾರ್ಥಿ ವೇತನವನ್ನು ನೀಡುವಂತಹ ಸಂಸ್ಥೆ ಯಾವುದಂದ್ರೆ ನ್ಯಾಷನಲ್ ಸೆಕ್ಯೂರಿಟೀಸ್ ಡಿಪಾಸಿಟರ್ ಅಂತ ಹೇಳಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 12 ಕೊನೆಯ ದಿನ ಆಗಿರ್ತೈತೆ. ಅಂದ್ರೆ ಮುಂದಿನ ತಿಂಗಳು 12ನೇ ತಾರೀಕು ಕೊನೆಯ ದಿನ ಆಗಿರ್ತೈತೆ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ನೀವು ವಿದ್ಯಾರ್ಹತೆಯನ್ನು ನೋಡುವುದಾದ್ರೆ ನೀವು 7ರಿಂದ PG ಆಗಿರ್ಬೋದು, ಪದವಿ ಆಗಿರ್ಬೋದು, ಮಾಸ್ಟರ್ಸ್ ಡಿಗ್ರಿ ಆಗಿರ್ಬೋದು, 7ನೇ ತರಗತಿ ನಂತರ ಯಾವುದೇ ಕೋರ್ಸನ್ನು 7ನೇ ತರಗತಿ, ಕನಿಷ್ಠ 7ನೇ ತರಗತಿಯನ್ನು ಓದ್ತಾ ಇರಬೇಕು. ಗರಿಷ್ಠ PG ಕೋರ್ಸ್ವರೆಗೂ ಕೂಡ ನೀವು ಓದ್ತಾ ಇದ್ರೂ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು 7ನೇ ತರಗತಿ ಆದರೂ ಓದ್ರಿ, 8ನೇ ತರಗತಿ ಆದರೂ ಓದ್ರಿ, 9ನೇ ತರಗತಿ ಆದರೂ ಓದ್ರಿ, ಅಥವಾ 10, 11 ಆಗಿರ್ಬೋದು, 12 ಆಗಿರ್ಬೋದು. ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ಬೋದು, ನಾವು 11ನೇ ತರಗತಿಯನ್ನು ಈಗಾಗಲೇ ಮುಗಿಸಿದ್ದೀವಿ, 12ನೇ ತರಗತಿ ಓದ್ತಾ ಇದ್ದೀವಿ, ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಬರ್ತೈತೇನೋ ಅಂತ ಹೇಳಿ. ಹೌದು, ನೀವು ಕೂಡ 100ಕ್ಕೆ 100ರಷ್ಟು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಪದವಿ 2ನೇ ವರ್ಷ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ಪದವಿ 3ನೇ ವರ್ಷ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, PG 2ನೇ ವರ್ಷ ಇದ್ದರೂ ಕೂಡ ಅರ್ಜಿ ಸಲ್ಲಿಸ್ಬೋದು, ಡಿಪ್ಲೊಮಾ 2ನೇ ವರ್ಷ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, 3ನೇ ವರ್ಷ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ಮೊದಲ ವರ್ಷದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೀವೇನಾದರೂ 11ನೇ ತರಗತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದರೆ ಸಾಕು, ನಿಮಗೆ 11, 12 2 ವರ್ಷಗಳ ಕಾಲ ಪ್ರತಿ ವರ್ಷ 5,000 ರೂಪಾಯಿಗಳನ್ನು ನೀಡ್ತಾರೆ. ನೀವೇನಾದರೂ ಪದವಿಯಲ್ಲಿ ಮೊದಲ ವರ್ಷದಲ್ಲಿ ಅಧ್ಯಯನ ಮಾಡುವಾಗ ಅರ್ಜಿಯನ್ನು ಸಲ್ಲಿಸಿದರೆ ನಿಮಗೆ 3 ವರ್ಷಗಳ ಅವಧಿಯವರೆಗೂ ಕೂಡ ಪ್ರತಿ ವರ್ಷ 11 10 10 ಸಾವಿರ ರೂಪಾಯಿಗಳನ್ನು ನೀಡ್ತಾರೆ. ಅಂದರೆ ಒಟ್ಟು 30,000 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ಪಡ್ಕೋತೀರಿ. ನೀವೇನಾದರೂ PG ಕೋರ್ಸ್ಗಳನ್ನು ಓದ್ತಾ ಇದ್ದರೆ ನಿಮಗೆ ಪ್ರತಿ ವರ್ಷ 12,000 ರೂಪಾಯಿಗಳನ್ನು ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಅಂದರೆ ಒಟ್ಟು ನಿಮ್ಮ PG course ಮುಗಿಯುವವರೆಗೂ ಕೂಡ ಪ್ರತಿ ವರ್ಷ 12,000 ರೂಪಾಯಿಗಳು ಸಿಗ್ತೈತಿ. ಇನ್ನು ವಾರ್ಷಿಕ ಆದಾಯವು 3 ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಅಂಥವ್ರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಅಂದರೆ ಯಾರ್ದು ಅತಿ ಕಡಿಮೆ ಆದಾಯ ಇರ್ತೈತಲ್ಲ ಮತ್ತು ಯಾರು ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ತೀರಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿ ವೇತನ 100ಕ್ಕೆ 100ರಷ್ಟು ಬರ್ತೈತಿ. ಬೇಕಾಗುವಂಥ ದಾಖಲಾತಿಗಳೇನೇನೆಂದರೆ ಆಧಾರ್ ಕಾರ್ಡು ಮತ್ತು ಆದಾಯ ಪ್ರಮಾಣ ಪತ್ರ, ನಿಮ್ಮ ಹಿಂದಿನ ವರ್ಷದ ಅಂಕಪಟ್ಟಿ, ಬ್ಯಾಂಕ್ ಪಾಸ್ಬುಕ್ಕು, ಶುಲ್ಕ ರಸೀದಿ, ಶಾಲೆಯ ಬೋನಫೈಡ್ ಸರ್ಟಿಫಿಕೇಟು ಮತ್ತು ಪ್ರವೇಶ ಪ್ರಮಾಣ ಪತ್ರ. ಪ್ರವೇಶ ಪ್ರಮಾಣ ಪತ್ರ ಇರದೇ ಇದ್ದವಂಥವ್ರು ನೀವು ಕಾಲೇಜ್ ಐಡಿಯನ್ನು ಇಲ್ಲಿ ಅಪ್ಲೋಡ್ ಮಾಡ್ಬೋದು ಮತ್ತು ನಿಮ್ಮ ನಿವಾಸ ಪ್ರಮಾಣ ಪತ್ರ ಬೇಕಾಗುತ್ತೆ. ಇನ್ನು ಇದನ್ನು ಯಾವ್ಯಾವ ವಿದ್ಯಾರ್ಥಿಗಳು ನೀಡ್ತಾ ಇದ್ದಾರೆ ಅಂದ್ರೆ ಯಾವುದೇ ರೀತಿಯಾದಂಥ ಜಾತಿ ತಾರತಮ್ಯ ಇಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸ್ಬೋದು. ಈ ವಿದ್ಯಾರ್ಥಿ ವೇತನದಲ್ಲಿ 50% ವಿದ್ಯಾರ್ಥಿ ವೇತನವನ್ನು ಮಹಿಳೆಯರಿಗೆ ಅಂದರೆ ವಿದ್ಯಾರ್ಥಿನಿಯರಿಗೆ ಮೀಸಲಾಗಿಟ್ಟಿದ್ದಾರೆ. ಆದ್ರಂತರ ವಿದ್ಯಾರ್ಥಿನಿಯರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದು ಕರ್ನಾಟಕದ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದಾರೆ. ಮತ್ತು ಹಿಂದಿನ ವರ್ಷ ನೀವು ಕನಿಷ್ಠ 60 ಅಂಕಗಳನ್ನು ಗಳಿಸಿರುವುದು ಕಡ್ಡಾಯ ಆಗಿರ್ತೈತೆ. 60ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಅರ್ಹರಿರ್ತೀರಿ. ಮತ್ತು ನೀವು ಬ್ಯಾಂಕ್ ಖಾತೆಯನ್ನು ಹೊಂದಿರುವುದು ಕಡ್ಡಾಯ ಆಗಿರ್ತೈತಿ. ನೀವು BA ಆಗಿರ್ಬೋದು, BCom ಆಗಿರ್ಬೋದು, BSc ಆಗಿರ್ಬೋದು, BMS ಆಗಿರ್ಬೋದು, BBA ಆಗಿರ್ಬೋದು, PG ಕೋರ್ಸ್ಗಳನ್ನು ಕೂಡ ಓದ್ತಾ ಇದ್ದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದರಲ್ಲಿ ಬರುವಂಥ MSc ಆಗಿರ್ಬೋದು, MA ಆಗಿರ್ಬೋದು, MCom ಆಗಿರ್ಬೋದು, ಯಾವುದೇ ಕೋರ್ಸನ್ನು ಓದ್ತಾ ಇರಿ, 7ನೇ ತರಗತಿಯ ನಂತರ ಯಾವುದೇ ಕೋರ್ಸನ್ನು ಓದ್ತಾ ಇದ್ರೂ ಕೂಡ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ನಿಮಗೆ ಎಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾರಂತ ನೋಡೋದಾದ್ರೆ ನೀವು 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಾಗಿದ್ದರೆ ಅಂದ್ರೆ ಅಥವಾ ವಿದ್ಯಾರ್ಥಿನಿಯರಾಗಿದ್ದರೆ 2,500 ರೂಪಾಯಿ, 10ನೇ ತರಗತಿಗೆ 3,500, 11 ಮತ್ತು 12ನೇ ತರಗತಿಗೆ 5,000, ಪದವಿ ವಿದ್ಯಾರ್ಥಿಗಳಿಗೆ 10,000, ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಿಗೆ 12,000 ರೂಪಾಯಿ. ನಾನು ಈಗಾಗಲೇ ಹೇಳಿದ್ದೆ ನಿಮ್ಗೆ ಎದಕ್ಕೆ ಕಡಿಮೆ ಕೊಡತ್ತಾರ ಅಂದ್ರೆ ನಿಮಗೆ ಪ್ರತಿ 3 ವರ್ಷದ ಅವಧಿಗೂ ಅಂದ್ರೆ ಪದವಿ 3 ವರ್ಷ ಇರುತ್ತಲ್ಲ, 3 ವರ್ಷದ ಅವಧಿಗೂ ಪ್ರತಿ ವರ್ಷ 10,000 ರೂಪಾಯಿಗಳನ್ನು ನೀಡ್ತಾರೆ. ಕೇವಲ ನೀವು ರಿನ್ಯೂವಲ್ ಮಾಡ್ಕೋತ ಹೋಗ್ಬೇಕಾಗಿರ್ತೈತಿ. ಅಂದರೆ ನಿಮ್ಮ ಹಿಂದಿನ ವರ್ಷದ ಅಂಕಪಟ್ಟಿಗಳನ್ನು ಇಲ್ಲಿ ಅಪ್ಲೋಡ್ ಮಾಡ್ಕೋತ ಹೋದ್ರಂದ್ರೆ ನಿಮ್ಮ ಪದವಿ ಮುಗಿಯುವವರೆಗೂ ಕೂಡ ಪ್ರತಿ ವರ್ಷ 10,000 ರೂಪಾಯಿಗಳನ್ನು ನೀಡ್ತಾರೆ. ನೀವು PG ಕೋರ್ಸ್ಗಳನ್ನು ಓದ್ತಾ ಇದ್ರೆ ನಿಮಗೆ ಪ್ರತಿ ವರ್ಷ 12,000 ರೂಪಾಯಿಗಳನ್ನು ಕೊಡ್ತಾರೆ. ಮತ್ತು ನೀವೇನಾದರೂ 11ನೇ ತರಗತಿ 12ನೇ ತರಗತಿಗೆ 5-5 ಸಾವಿರ ರೂಪಾಯಿಗಳನ್ನು ನೀಡ್ತಾರೆ. ಇನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸ್ಬೋದಂದ್ರೆ ಇದು ವಿದ್ಯಾಸಾರಥಿಯಾದಂಥ ಅಧಿಕೃತವಾದಂಥ ಪೋರ್ಟಲ್ ಐತಿ. ಈ ಪೋರ್ಟಲನ್ನು ಕೂಡ ನನ್ನ ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. ಅಲ್ಲಿಂದ ನೇರವಾಗಿ ನೀವು ಕ್ಲಿಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ನೇರವಾಗಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಈಗಾಗಲೇ ಒಂದು ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ ಇದರಲ್ಲಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತ ಹೇಳಿ. ಯಾರಾದರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಇಲ್ಲಿ ನ್ಯೂ ಯೂಸರ್ ರಿಜಿಸ್ಟ್ರೇಷನ್ now ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ಸಂಖ್ಯೆ, ನಿಮ್ಮ ಇಮೇಲ್ ID ಮತ್ತು ನಿಮ್ಮದೇ ಆದಂಥ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊರಿ. ರಿಜಿಸ್ಟ್ರೇಷನ್ ಆದ ತಕ್ಷಣ ಲಾಗಿನ್ ಆಗಲು ಇಲ್ಲಿ ಬರ್ಬೇಕಾಕತಿ. ಇಲ್ಲಿ ನಿಮ್ಮ ಇಮೇಲ್ ID ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೊಂಡು ಇಲ್ಲಿ ಕೆಳಗೆ ಕಾಣುವಂತಹ ಕ್ಯಾಪ್ಚರ್ ಕೋಡನ್ನು ಎಂಟ್ರಿ ಮಾಡ್ಕೊರಿ.
ಕ್ಯಾಪ್ಚರ್ ಕೂಡ ಕರೆಕ್ಟಾಗಿ ಎಂಟ್ರಿ ಮಾಡ್ಕೋರಿ. ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಈ ವಿದ್ಯಾರ್ಥಿ ವೇತನವನ್ನು ಮಿಸ್ ಮಾಡ್ಕೋಬೇಡ್ರಿ. ಇದು ಅತಿ ಉತ್ತಮವಾದಂಥ ವಿದ್ಯಾರ್ಥಿ ವೇತನ ಆಗಿರ್ತೈತಿ ಮತ್ತು 100ಕ್ಕೆ 100ರಷ್ಟು ವಿದ್ಯಾರ್ಥಿಗಳಿಗೆ ಬರುವಂತಹ ವಿದ್ಯಾರ್ಥಿ ವೇತನ ಆಗಿರ್ತೈತಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಹಾಗೆ ಈ ವಿಡಿಯೋನ ಕನಿಷ್ಠ ಒಬ್ಬ ವಿದ್ಯಾರ್ಥಿಗಾದರೂ ಕೂಡ ಶೇರ್ ಮಾಡಿರಿ ಅಂತ. ನೆಕ್ಸ್ಟ್ ಇಲ್ಲಿ ಲಾಗಿನ್ ಮಾಡ್ಕೋರಿ. ಲಾಗಿನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸಾರಿ, ಕ್ಯಾಪ್ಚರ್ ಕೂಡ ನಾನು ತಪ್ಪಾಗಿ ಎಂಟ್ರಿ ಮಾಡಿದ್ದೀನಿ. ಅದು ಆದ್ರಿಂದ ಪ್ರತಿಯೊಬ್ಬರು ಕರೆಕ್ಟ್ ಆದಂಥ ಕ್ಯಾಪ್ಚರ್ ಕೂಡ ಎಂಟ್ರಿ ಮಾಡ್ಕೋರಿ. ಕರೆಕ್ಟ್ ಆದಂಥ ಪಾಸ್ವರ್ಡನ್ನು ನೆನಪಿಟ್ಕೊಳ್ಳುವಂಥ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋರಿ. ನೀವು ಪಾಸ್ವರ್ಡ್ ಮರ್ತಿದ್ರು ಕೂಡ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೋದು. ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು, ಲಾಗಿನ್ ಸಕ್ಸಸ್ಫುಲ್ಲಾಗಿ ಲಾಗಿನ್ ಆಗಿದೆ. ಇಲ್ಲಿ ನೋಡ್ಬೋದು, ಕಳೆದ ವರ್ಷ ಅಂದರೆ ಕಳೆದ ವರ್ಷ ನನ್ನ ಸಹೋದರನಿಗೂ ಕೂಡ ಈ NSDL ಸ್ಕಾಲರ್ಶಿಪ್ಪನ್ನು ನೀಡಿದ್ದಾರೆ. ಅಂದರೆ ಅವನು ಪದವಿ ಓದ್ತಾ ಇರುವ ಕಾರಣ ಅವನಿಗೆ 10,000 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡಿದ್ದಾರೆ. ಇಲ್ಲಿ ನೋಡ್ಬೋದು, ಹಿಂದಿನ ಒಂದು NSDL ವಿದ್ಯಾರ್ಥಿ ವೇತನದ ಬಗ್ಗೆ ತೋರಿಸುವಾಗ ಕೂಡ ತೋರಿಸಿದ್ದೆ. ಇನ್ನು ಇಲ್ಲಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದಂದ್ರೆ, ಮೊದಲು ನಿಮ್ಮ ಪ್ರೊಫೈಲನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೋಬೇಕು. ಕಂಪ್ಲೀಟ್ ಮಾಡ್ಕೊಳ್ಳಾರ್ದೆ ಅದು ಈ ಸ್ಕೀಮಲ್ಲಿ ತೋರಿಸೋದಿಲ್ಲ. ಪ್ರೊಫೈಲನ್ನು ಕಂಪ್ಲೀಟ್ ಮಾಡಿಕೊಳ್ಳಲು ಇಲ್ಲಿ ಪ್ರೊಫೈಲ್ ಅಂತ ಇದೆಯಲ್ಲ, ಇಲ್ಲಿ ನೋಡ್ಬೋದು ಮೂರನೇ ಆಪ್ಷನು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ನಿಮ್ಮ ಫೋಟೋ ಆಗಿರ್ಬೋದು, ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಜೆಂಡರು, ನಿಮ್ಮ ಕಾಸ್ಟು, ನಿಮ್ಮ ಮ್ಯಾರೇಜ್ ಸ್ಟೇಟಸ್ಸು, ನಿಮ್ಮ ಇಮೇಲ್ ID, mobile ಸಂಖ್ಯೆ, ಮತ್ತು ಇಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಿರಿ. ನಿಮ್ಮ ಪೇರೆಂಟ್ಸ್ಗಳ ಡೀಟೇಲ್ಸನ್ನು ಎಂಟ್ರಿ ಮಾಡ್ಕೋರಿ. ಅವ್ರ ಇನ್ಕಮ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿರಿ. ಆಮೇಲೆ ನಿಮ್ಮ ಸ್ಥಳದ ಇನ್ಕಮ್ ಅಡ್ರೆಸ್ ಪ್ರೂಫಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿರಿ. ಮತ್ತು ನಿಮ್ಮ ಬ್ಯಾಂಕ್ ಖಾತೆಯ ವಿವರವನ್ನು ಇಲ್ಲಿ ಎಂಟ್ರಿ ಮಾಡ್ಕೋರಿ. ನಿಮ್ಮ ಬ್ಯಾಂಕ್ ಖಾತೆಯ ಪಾಸ್ಬುಕ್ಕನ್ನು ಅಪ್ಲೋಡ್ ಮಾಡಿರಿ. ಅನಂತರ ನೀವು ಯಾವ ಕೋರ್ಸನ್ನು ಓದ್ತಾ ಇದ್ದೀರಿ ಇಲ್ಲಿ ಎಲ್ಲ ಎಂಟ್ರಿ ಮಾಡ್ಕೋರಿ. ಕಾಲೇಜ್ ಹೆಸರು, ಫೀಸ್ ಎಷ್ಟಿದೆ, ಟ್ಯೂಷನ್ ಫೀಸಿನ ರಸೀಟಿಯನ್ನು ಇಲ್ಲಿ ಅಪ್ಲೋಡ್ ಮಾಡಿರಿ. ಮತ್ತು ಏನಾದರೂ ಹೊರಗಿಂದ ಅಂದರೆ ಹಾಸ್ಟೆಲ್ಲು ಆಗಿರ್ಬೋದು, ಎತ್ತರದಲ್ಲಿ ಫೀಸ್ ತುಂಬ್ತಾ ಇದ್ದರೆ ಅದ್ರ ಕೂಡ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿರಿ. ಮತ್ತು ಅಡ್ಮಿಷನ್ ಲೆಟ್ರನ್ನು ಅಪ್ಲೋಡ್ ಮಾಡಿರಿ. ಅಡ್ಮಿಷನ್ ಲೆಟ್ರ್ ಇರದೇ ಇದ್ದಲ್ಲಿ ನೀವು ಕಾಲೇಜ್ ಐಡಿಯನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡ್ಬೋದು, ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ನಂತರ ಇಲ್ಲಿ 10ನೇ ತರಗತಿ ಡೀಟೇಲ್ಸನ್ನು ಕೇಳುತ್ತೆ. 12ನೇ ತರಗತಿಯನ್ನು ಓದ್ತಾ ಇದ್ದರೆ ನೀವು 11ನೇ ತರಗತಿ ಡೀಟೇಲ್ಸನ್ನು ಎಂಟ್ರಿ ಮಾಡ್ಬೋದು. ನೀವು ಡಿಗ್ರಿಯನ್ನು ಓದ್ತಾ ಇದ್ದರೆ 12ನೇ ತರಗತಿಯ ಡೀಟೇಲ್ಸನ್ನು ಎಂಟ್ರಿ ಮಾಡ್ಕೊಂಡು ಅವು ಮಾರ್ಕ್ಸ್ ಕಾರ್ಡ್ಗಳನ್ನು ಎಂಟ್ರಿ ಮಾಡಿ ಇಲ್ಲಿ ಸೇವ್ ಮೇಲೆ ಕೊಟ್ಟು ನಿಮ್ಮದು ಸಕ್ಸಸ್ಫುಲ್ಲಾಗಿ ಪ್ರೊಫೈಲ್ ಕ್ರಿಯೇಟ್ ಆಗುತ್ತೆ. ಅನಂತರ ಇಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಸೇವ್ ಆದ ತಕ್ಷಣ ಇಲ್ಲಿ ನೋಡ್ಬೋದು ಸರ್ಚ್ ಮತ್ತು ಅಪ್ಲೈ ಸ್ಕೀಮ್ಸ್ ಅಂತ ಇದೆಯಲ್ಲ, ಸರ್ಚ್ ಆ್ಯಂಡ್ ಅಪ್ಲೈ ಸ್ಕೀಮ್ಸ್ ಅಂತ ಹೇಳಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಅನೇಕ ವಿದ್ಯಾರ್ಥಿ ವೇತನಗಳನ್ನು ಅವ್ರು ತೋರಿಸ್ತಾರೆ. ಅಂದರೆ ಇದು ವಿದ್ಯಾಸಾರಥಿ ಆದಂಥ ಪೋರ್ಟಲ್ ಎಂಬುದು ಇದು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಸಂಸ್ಥೆಗಳಿಂದ ವಿದ್ಯಾರ್ಥಿ ವೇತನಗಳನ್ನು ಒದಗಿಸುವಂಥ ಪೋರ್ಟಲ್ ಆಗಿರ್ತೈತಿ. ಇಲ್ಲಿ ನೋಡ್ಬೋದು JK Lakshmi Vidya scholarship ಆಗಿರ್ಬೋದು, ರೆಡ್ಗಾನ್ ಫೌಂಡೇಶನ್ ಸಂಯೋಗ ಸ್ಕಾಲರ್ಶಿಪ್ ಆಗಿರ್ಬೋದು. ಇಲ್ಲಿ ಮೂರನೇ ನೋಡ್ಬೋದು NSDL ಶಿಕ್ಷಾ ಸಂಯೋಗ ಸ್ಕಾಲರ್ಶಿಪ್ ಸ್ಕೀಮ್ ಅಂತೇಳಿ. ಅಂದರೆ ನಿಮ್ಮ ಪ್ರೊಫೈಲನ್ನು ಕ್ರಿಯೇಟ್ ಮಾಡ್ಕೊಂಡು ನೀವು ಸಕ್ಸಸ್ಫುಲಿ ಆದ್ರಂದ್ರೆ ನಿಮಗೆ ಯಾವ ಸ್ಕಾಲರ್ಶಿಪ್ ಎಲಿಜಿಬಿಲಿಟಿ ಇರುತ್ತಲ್ಲ ಆ ಸ್ಕಾಲರ್ಶಿಪ್ಗಳನ್ನು ಇಲ್ಲಿ ತೋರಿಸುತ್ತೆ ಅದು. ಇಲ್ಲಿ ಈ ಸ್ಕಾಲರ್ಶಿಪ್ಪು ಈ ವಿದ್ಯಾರ್ಥಿ ಎಲಿಜಿಬಿಲಿಟಿ ಇರುವುದರಿಂದ ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊರಿ. ನೋಡ್ಬೋದು ಇಲ್ಲಿ 12/9/2024 ಕೊನೆಯ ದಿನ ಆಗಿರ್ತೈತಿ.
ಈ ವಿದ್ಯಾರ್ಥಿ ವೇತನವನ್ನು ಪಡೆಯುವಂಥ ವಿದ್ಯಾರ್ಥಿಗಳ ತಂದೆ ತಾಯಿಗಳು NSDL ಅಲ್ಲಿ ಕೆಲಸ ಮಾಡ್ತಾ ಇರಬಾರ್ದು. ಅಂದರೆ NSDL ಕಂಪ್ನಿಯಲ್ಲಿ ಕೆಲಸ ಮಾಡದೇ ಇರುವಂತಹ ಅಂದರೆ ಪೋಷಕರ ಮಕ್ಕಳಿಗೆ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ನಿಮ್ಮ ತಂದೆ ತಾಯಿ ಕೆಲಸ ಮಾಡ್ತಾ ಇರುವುದಿಲ್ಲ. ಅನಂತರ ಇಲ್ಲಿ ಬೋನಫೈಡ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಕಾಲೇಜಿಂದ ಸಿಕ್ಕಾ ಸಿಗ್ನೇಚರ್ ಇರುವಂಥ ಬೋನಫೈಡ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿರಿ. ಒಂದು ವೇಳೆ ನಿಮಗೆ ಬೋನಫೈಡ್ ಸರ್ಟಿಫಿಕೇಟ್ ಸಿಗದೇ ಇದ್ದಲ್ಲಿ ಇಲ್ಲಿ ನೋಡ್ಬೋದು, ಅವರು ಬೋನಫೈಡ್ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಕೂಡ ಆಪ್ಷನನ್ನು ನೀಡಿದ್ದಾರೆ. ಇಲ್ಲಿ ಡೌನ್ಲೋಡ್ ಮಾಡಿ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ
ಆಟೋಮೆಟಿಕ್ಕಾಗಿ ಅದು ಡೌನ್ಲೋಡ್ ಆಗುತ್ತೆ. ಅದನ್ನು ಪ್ರಿಂಟ್ ತಗೊಂಡು ನಿಮ್ಮ ಪ್ರಿನ್ಸಿಪಾಲ್ ಅವರ ಸಿಕ್ಕ ಸಿಗ್ನೇಚರನ್ನು ಮಾಡಿಸ್ಕೊಂಡು ಅದನ್ನು ಅಪ್ಲೋಡ್ ಮಾಡಿರಿ. ಅಪ್ಲೋಡ್ ಮಾಡಿ ನೆಕ್ಸ್ಟ್ ಇಲ್ಲಿ ಡಿಕ್ಲರೇಷನ್ಗೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಮಾಡಿದ್ರೆ ಅಂದ್ರೆ ಆಟೋಮೆಟಿಕ್ಕಾಗಿ ಸಬ್ಮಿಟ್ ಆಗುತ್ತೆ. ನೀವೇನಾದರೂ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆದರೆ ನಿಮಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಸ್ಕಾಲರ್ಶಿಪ್ಪನ್ನು ನೀಡ್ತಾರೆ. ಇದು ಇವತ್ತಿನ ವಿಶೇಷವಾದಂಥ ಸ್ಕಾಲರ್ಶಿಪ್ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.